ಈ ಒಂದು ಸಾಧನೆಗೆ, ಈಗ ಉದ್ಯಮ ಬೆಳೆಯುತ್ತಿರುವ ಮಟ್ಟದಲ್ಲಿರುವಂತಹ ಈ ಸಾಧನೆಗೆ ಕಾರಣೀಕರ್ತರಾದಂತಹ ನಮ್ಮ ಎಲ್ಲ ಪೂರ್ವಜರು, 4 ತಲೆಮಾರಿನವರು ಅದರಲ್ಲಿ ಇರಬಹುದು, ಅವರನ್ನೆಲ್ಲ ಅವರವರ ಏನೇನು ಕೊಡುಗೆಗಳಿದೆ ಅದನ್ನೆಲ್ಲ ಸ್ಮರಿಸಿ, ಅದನ್ನೆಲ್ಲ ನಮ್ಮ ಈಗಿನ ಒಂದು ಕಾಲಕ್ಕೆ ಸರಿಯಾಗಿ ಅದನ್ನೆಲ್ಲ ವಿಚಾರಗಳನ್ನ ಎಲ್ರಿಗೂ ತಿಳಿಸಿ, ಮುಂದಿನ ಪೀಳಿಗೆಗೆ ಇದನ್ನ ಮತ್ತೆ ಅವರಿಗೆ ಮುಂದಿನ ಪೀಳಿಗೆಯ ಜನರಿಗೆ ಬೇಕಾದಂತಹ ವಿಶ್ವಾಸ ಈ ಉದ್ದಿಮೆಯಲ್ಲಿ ಬರುವಂತಹ ಕಾರ್ಯವನ್ನ, ಇದರಲ್ಲಿರುವಂತಹ ಇನ್ನು ಭವಿಷ್ಯದಲ್ಲಿರುವಂತಹ ಒಂದು ಸದವಕಾಶಗಳು ಏನೆಲ್ಲ ನಮಗೆ ಬರ್ಬೋದು, ಇವನ್ನೆಲ್ಲ ಈ ಒಂದು ನಮ್ಮ ಆಚರಣೆಯ ಜೊತೆಯಲ್ಲಿ, ಸಡಗರದ ಜೊತೆಗೆ ಅದನ್ನು ಕೂಡ ಹಂಚುವ ಕೆಲಸವನ್ನು ಮಾಡ್ತಾ, ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆಯಲ್ಲಿ ನಮ್ಮ ದೇಶದ 25%ಕ್ಕಿಂತ ಹೆಚ್ಚನ್ನ ನಾವು ಕರ್ನಾಟಕದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ದೇಶಕ್ಕೆ ಸಪ್ಲೈಯಲ್ಲಿ ಏನ್ ಗೇರು ಬೀಜದ ತಿರುಳು ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ನಾವು ಇವತ್ತು ಪ್ರಪಂಚದ ಮೂರನೇ ಒಂದು ಭಾಗದಷ್ಟು ಗೇರು ಬೀಜದ ತಿರುಳನ್ನ ನಾವೇ ಅದನ್ನ ಕನ್ಸ್ಯೂಮ್ ಮಾಡ್ತಾ ಇದ್ದೇವೆ. ಈಗ ಪ್ರಪಂಚದಲ್ಲಿ ಸಾಧಾರಣ 55ರಿಂದ 60 ಲಕ್ಷ ಟನ್ ಗೇರು ಬೀಜ ಬೆಳೆದ್ರೆ ಸಾಧಾರಣ ಒಂದು 12ರಿಂದ 13 ಲಕ್ಷ ಟನ್ ಗೇರು ಬೀಜದ ತಿರುಳು ಉತ್ಪಾದನೆ ಆಗ್ತದೆ ವರ್ಲ್ಡ್ ಅಲ್ಲಿ. ಅದರಲ್ಲಿ 4ರಿಂದ 4.5 ಲಕ್ಷ ಟನ್ನಿನ ಗೇರು ಬೀಜದ ತಿರುಳನ್ನ ಸೇವಿಸುವಂತದ್ದು ನಾವು ಇಂಡಿಯಾದಲ್ಲೇ ಇರುವಂತದ್ದು. ನಮಗೆ ಅದೊಂದು ದೊಡ್ಡ ಮಾರುಕಟ್ಟೆ. ಆದ್ರೆ ನಮಗೆ ಬೇಕಾದಂತಹ ಕಚ್ಚಾ ವಸ್ತು ಮಾತ್ರ ಇದಕ್ಕೆ ಬೇಕಾದಷ್ಟು ನಮ್ಮ ದೇಶದಲ್ಲಿ ಇಲ್ಲ. ಈಗ ಈ ಒಂದು ಸಡಗರದ ಜೊತೆಯಲ್ಲಿ ನಾವು ಕೆಲವು ಸಂದೇಶಗಳನ್ನು ಕೂಡ ನಾವು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಏನು ವಿಭಾಗಗಳಿದೆ ಅವರಿಗೆಲ್ಲ ನಾವು ಕೊಡಬೇಕಾಗಿದೆ. ಪೇಜಾವರ ಮಠ, SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, KCMA ಹಾಗೂ ನಾವು ವೈಯಕ್ತಿಕವಾದಂತಹ ಒಂದು ವಿಜಯಲಕ್ಷ್ಮಿ ಫೌಂಡೇಶನ್ ಅಂತ ಹೇಳುವ ಒಂದು ಸಂಸ್ಥೆಯಿಂದ ಕಳೆದ 10 ವರ್ಷಗಳಿಂದ ನಾವು ಗ್ರಾಫ್ಟೆಡ್ ಗೇರು ಬೀಜಗಳನ್ನ ಉಚಿತವಾಗಿ ಕರ್ನಾಟಕದಾದ್ಯಂತ ನಾವು ಅದನ್ನು ಹಂಚುವ ಒಂದು ಫ್ರೀಯಾಗಿ ಯಾರು ನಮ್ಮ SKDRDPಯ ವತಿಯಿಂದ ಅವರು ಆಯ್ದ ಕೃಷಿಕರನ್ನು, ರೈತರನ್ನು ಅವರು ಚುನಾಯಿಸಿ ಅವರು ನಮಗೆ ತಿಳಿಸ್ತಾರೆ. ಅವರ ಡೋರ್ ಸ್ಟೆಪ್ಗೆ, ಅವರ ಬಾಗಿಲಿಗೆ ಉಚಿತವಾಗಿ ಸಸಿಯನ್ನ ಮುಟ್ಟಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇಷ್ಟರವರೆಗೆ 9 ವರ್ಷದಲ್ಲಿ 13 ಲಕ್ಷಗಳಿಗೂ ಜಾಸ್ತಿ ಆ ಗಿಡಗಳನ್ನ, ಇವತ್ತಿನ ಲೆಕ್ಕಾಚಾರ ನೋಡಿದ್ರೆ ಒಂದು 6-6.5 ಕೋಟಿ ರೂಪಾಯಿಯ ಒಂದು ಗಿಡಗಳನ್ನ ನಾವು ನಮ್ಮದೇ ಯಾವುದೇ ಬೇರೆ ಸರ್ಕಾರದ ಸಹಾಯ ಇಲ್ಲದೆ ನಮ್ಮ ಸಂಸ್ಥೆಯ ನಮ್ಮ ಪ್ರೊಸೆಸರ್ಗಳ ಕೆಲ ಹೆಚ್ಚಿನವರ ಸಹಕಾರ ಮತ್ತೆ ನಮ್ಮ ವಿಜಯಲಕ್ಷ್ಮಿ ಫೌಂಡೇಶನ್ ಸಹಕಾರ, ಮುಖ್ಯವಾಗಿ ಧರ್ಮಸ್ಥಳದವರು ನಮ್ಮ ಹೆಗಡೆಯಾಜಿ ಅವರ ಮುಖಾಂತರದ ಹೇಗೆ ನಡೀತದೆ ಕೇಳಿದ್ರೆ, ಗೇರುಬೀಜ ಗಿಡವನ್ನು ಕೊಡುವಂಥದ್ದು ದೊಡ್ಡ ವಿಷಯ ಅಲ್ಲ, ಕೊಟ್ಟ ಮೇಲೆ ಅದರ ಆಫ್ಟರ್ ಅದನ್ನು ಗಿಡ ನೆಡುವಂಥದ್ದು, ನೆಟ್ಟ ಮೇಲೆ ಅದನ್ನು ಪೋಷಣೆ ಮಾಡಿ ಅದನ್ನ ಸಕ್ಸಸ್ ಆಗಿ ಮಾಡುವಂತ ಕೆಲಸವನ್ನು ಮಾಡೋದು ಬಹಳ ಇದು. ಯಾಕಂದ್ರೆ ನಾವು ಸರ್ಕಾರದ ನಿಟ್ಟಿನಲ್ಲಿ ಒಂದು 50 ವರ್ಷದ ರೆಕಾರ್ಡ್ ತೆಗೆದ್ರೆ ಇಲ್ಲಿ ಕೋಟಿಗಟ್ಟಲೆ ಗಿಡ ಇರಬೇಕಿತ್ತು. ಅದು ಯಾವ ಗಿಡಗಳು ಕೂಡ ನಮಗೆ ಅದು ಅರ್ತಿದ್ರೆ ಇಷ್ಟು ಸಮಸ್ಯೆ ಕೂಡ ಬರ್ತಿರ್ಲಿಲ್ಲ. ಮೇನ್ ಅಂತ ಹೇಳಿದ್ರೆ ಗಿಡವನ್ನು ಕೊಟ್ಟರೆ ಸಾಲದು, ಅದರ ಗಿಡದ ನಂತರದ ಒಂದು 2 ವರ್ಷದ ಅದರ ಫಾಲೋ ಅಪ್ ವೆರಿ ಇಂಪಾರ್ಟೆಂಟ್. ಇದನ್ನು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆ ಮುಖಾಂತರ ಯಶಸ್ವಿಯಾಗಿ ನಾವು ಮಾಡ್ತಾ ಈ ವರ್ಷ 10ನೇ ವರ್ಷವನ್ನು ಕೂಡ ಈ ನಮ್ಮ ಸೆಂಟನರಿ ವರ್ಷದ ಜೊತೆಯಲ್ಲಿ ಆ ಗೇರುಬೀಜ ಗಿಡವನ್ನ ಅದಕ್ಕೆ ವೃಕ್ಷ ರಕ್ಷಾ ವಿಶ್ವ ರಕ್ಷಾ ಅಂತ ಹೇಳುವಂತ ಒಂದು ಇದರ ನಾಮಕ ಫಲಕದ ಅಡಿಯಲ್ಲಿ ನಮ್ಮ ಹಿರಿಯ ಪೇಜಾವರ ಸ್ವಾಮಿಗಳು ಅವರ 5ನೇ ಪರ್ಯಾಯದಲ್ಲಿ ಅವರ ರಾಜ ದರ್ಬಾರ್ನಲ್ಲಿ ಅವರು ಘೋಷಿಸಿದಂತಹ ವಾಕ್ಯದ ಅದು ವೃಕ್ಷ ರಕ್ಷಾ ವೃಕ್ಷ ರಕ್ಷಾ ಕೋಟಿ ವೃಕ್ಷ ನಡುವಂತಹ ಇದರಲ್ಲಿ ನಾವು ಆ ಸಂದರ್ಭದಲ್ಲಿ ಇದನ್ನು ಅದಕ್ಕೆ ಒಳಗೆ ಸೇರಿಸಿಕೊಂಡು ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಿರುವಂತದ್ದು. 13 ಲಕ್ಷ ಗಿಡಗಳಷ್ಟು ನಾವು ಕೊಟ್ಟಾಗಿದೆ. ಈ ವರ್ಷ 2 ಲಕ್ಷ ಗಿಡಗಳ ಯೋಜನೆಯನ್ನು ಹಾಕಿ 10ನೇ ವರ್ಷಕ್ಕೆ ಅದನ್ನು 15 ಲಕ್ಷ ಗಿಡವನ್ನು ನಾವು ಕೊಡುವಂತ ಯೋಜನೆಯನ್ನು ಸಾಮಾನ್ಯವಾಗಿ ನಾವು ಕೊಟ್ಟ ಈಗ ಗಿಡಗಳಲ್ಲಿ ಇಷ್ಟವರೆಗೆ ನಮ್ಮ ರೆಕಾರ್ಡ್ ನಾವು ತೆಗೆದಾಗ ಅದರಲ್ಲಿ ಸರ್ವೈವಲ್ ರೇಟ್ 80ರಿಂದ 85% ಸರ್ವೈವಲ್ ರೇಟ್ ಇದೆ. ಇದೇ ರೇಟ್ನ ಪ್ರಕಾರ ಅದು ಮುಂದೆ ಹೋಯ್ತು ಅಂತ ಆದ್ರೆ ಈ 15 ಲಕ್ಷ ಗಿಡಗಳಲ್ಲಿ 15,000 ಟನ್ ಗೇರು ಬೀಜವನ್ನು ನಾವು ಮುಂದಿನ ಒಂದು 5ರಿಂದ 6 ವರ್ಷದೊಳಗೆ ನಾವು ಪಡೆಯಬಹುದು. ಈಗಾಗಲೇ ನಾವು ಕೊಟ್ಟಂತ ಗಿಡಗಳಲ್ಲಿ ಈ ವರ್ಷದ ಒಂದು ಅಂಕಿಅಂಶಗಳ ಪ್ರಕಾರ 4,500ರಿಂದ 5,000 ಟನ್ ಗೇರು ಬೀಜ. ಯಾಕಂದ್ರೆ ಕರ್ನಾಟಕದಲ್ಲಿ ಬೆಳೆಯುವುದೇ ಅಪ್ರಾಕ್ಸಿಮೇಟ್ಲಿ ಒಂದು 50,000 ಟನ್. ಇದು ಎಷ್ಟೋ ವರ್ಷಗಳಿಂದ ಅದೇ ಫಿಗರ್. ಯಾಕಂದ್ರೆ ಕೆಲವು ಕಡೆಯಲ್ಲಿ ಅದು ಕಡಿಮೆ ಆಗ್ತದೆ, ಕೆಲವು ಕಡೆ ಜಾಸ್ತಿ ಆಗ್ತದೆ. ನಾವು ಈ ಯೋಜನೆಯನ್ನು ಪ್ರಾರಂಭ ಮಾಡುವಾಗ ನಾವು ಆಲೋಚನೆ ಮಾಡಿರುವಂತದ್ದು, ನಾವು ಆಯೋಜಿಸಿರುವಂತಹ ರೀತಿ ಅಂತ ಹೇಳಿದ್ರೆ, ಮೊದಲೆಲ್ಲ ಕೋಸ್ಟಲ್ ಕರ್ನಾಟಕದಲ್ಲಿ ಮಾತ್ರ ಈ ಗೇರು ಬೀಜ ಗಿಡಗಳನ್ನು ಬೆಳೆಸ್ತಾ ಇದ್ರು. ಗೇರು ಬೀಜ ಹೇಳಿದ್ರೆ ಇಲ್ಲಿ ಮಾತ್ರ ಅಂತ ಹೇಳಿ, ಯಾಕಂದ್ರೆ ಅದು ಇಲ್ಲಿಯ ವಾತಾವರಣಕ್ಕೆ ಸರಿಯಾಗಿ ನಮ್ಮ ಸಾಯಿಲ್ ಇರೋಷನ್ಗೆ ಬೇಕಾಗಿರ್ಬೋದು, ಮತ್ತೆ ಎಣ್ಣೆಯನ್ನು ತೆಗೆಯುವ ಉದ್ದೇಶದಿಂದೆಲ್ಲ ಮಾಡಿರ್ಬೋದು ಅದರಲ್ಲಿ. ಆದ್ರೆ ಅದು ಮೇಲ್ಗಡೆ ಆಗ್ತದೆ ಅಂತ ಹೇಳುವಂತದ್ದು ಒಂದು 10-15 ವರ್ಷಗಳ ಹಿಂದಿಂದ ಕೆಲವು ಕಡೆಗಳಲ್ಲಿ ಅದು ಮಾಡಿರುವುದನ್ನು ನಾವು ನೋಡಿ, ಅರಸೀಕೆರೆ ಸೈಡ್ನಂತ ಜಾಗದಲ್ಲಿ ನಾವು ಆಗಸ್ಟ್ ತಿಂಗಳಲ್ಲಿ ಕೂಡ ಗೇರು ಬೀಜ ಹಣ್ಣನ್ನು ನಾವು ನೋಡಿ ಅದರ ಇದನ್ನ ತಿಳ್ಕೊಂಡು ಮತ್ತೆ ನಾವು ನಮ್ಮ ಯೋಜನೆ ಮಾಡುವಾಗ ಧರ್ಮಸ್ಥಳದವರ ಸಹಕಾರದೊಂದಿಗೆ ಕರ್ನಾಟಕದ 26 ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಈಗ ಎಲ್ಲ ಕಡೆಯಲ್ಲಿ ಮಾಡಿದ್ವಿ. ಆಚೆಯಿಂದ ಖಾನಾಪುರದಿಂದ ಸ್ಟಾರ್ಟ್ ಆದ ಬೆಳಗಾವಿದ್ದು ಇಲ್ಲಿ ಕೋಲಾರದವರೆಗೆ ನಾವು ಅದನ್ನ ಮಾಡ್ತಾ ಇದ್ದೇವೆ. ಆ ಮೇಲೆ ಘಟ್ಟದ ಮೇಲಿನ ಪೋರ್ಷನ್ ಅಲ್ಲಿ ನಾವು ಬೆಳೆಯನ್ನ ಈ ವರ್ಷದ ಲೆಕ್ಕಾಚಾರ ತೆಗೆದ್ರೆ 4,500ರಿಂದ 5,000 ಟನ್ನಿನ ಒಂದು ಬೆಳೆಯನ್ನ ನಾವು ಈ ಸಲ ಒಳ್ಳೆ ಕ್ವಾಲಿಟಿ ನಟ್ಸ್ ಬರುವಂತನ್ನ ನಾವು ಈ ಸಲ ಗಮನಿಸಿದ್ದೇವೆ, ರಿಪೋರ್ಟ್ ಆಗಿದೆ. ಆದ್ರೆ ನಮ್ಮ ಯೋಜನೆ ನಮಗೆ ಈಗ ಇವತ್ತು ನಾವು ನಮಗೆ 5.5-6 ಲಕ್ಷ ಟನ್ ಗೇರು ಬೀಜ ಬೇಕು ಅಂತ ಹೇಳಿದ್ರೆ 6 ಕೋಟಿ ಗಿಡಗಳು ಇವತ್ತು ಫಲ ಬರಲಿಕ್ಕೆ ಶುರುವಾಗಬೇಕು. ಹಾಗಿದ್ರೆ ಮಾತ್ರ ಆಗ್ತದೆ. ಇಲ್ಲಂದ್ರೆ 10 ವರ್ಷ, ನಾವು 8ರಿಂದ 10 ವರ್ಷದ ಯೋಜನೆಗೆ ನೋಡುವಾಗ ಆಗ ನಮ್ಮ ಬೇಡಿಕೆ 10 ಲಕ್ಷ ಟನ್ನಿಗೆ ಹೋಗಿರ್ಬೋದು. ಅದನ್ನ ಮಾಡ್ಲಿಕ್ಕೆ ಭಾರಿ ಅಸಾಧ್ಯವಾದಂತ ಕೆಲಸ. ಆದ್ರೆ ಆಫ್ರಿಕಾ ದೇಶಗಳಲ್ಲಿ ಇದನ್ನೆಲ್ಲ ಸಾಧನೆಯನ್ನು ನಾವು ಮೊದಲೆಲ್ಲ ತಿಳ್ಕೊಂಡಾಗ ಆಫ್ರಿಕಾದಲ್ಲಿ ಅವರು ಸ್ವಲ್ಪ ಉದಾಸೀನ ಜಾಸ್ತಿ, ಅವರು ಜಾಸ್ತಿ ಕೆಲಸ ಮಾಡೋದಿಲ್ಲ, ಅಲ್ಲಿ ಎಲ್ಲ ಮಾಡ್ಲಿಕ್ಕೆ ಕಷ್ಟ ಹಾಗೆ ಹೀಗೆ ಹೇಳಿದ್ರು ಕೂಡ ಒಂದು ದೇಶದ ಉದಾಹರಣೆಯನ್ನು ನಾನು ನಿಮ್ಮ ಮುಂದೆ ಇಟ್ಟು ಅವರ ಆ ಸಾಧನೆಯನ್ನು ನಾನು ನಿಮಗೆ ಹೇಳ್ತೇನೆ. ಇವತ್ತು ಪ್ರಪಂಚದಲ್ಲಿ ಅತ್ಯಂತ ಜಾಸ್ತಿ ಗೇರು ಬೀಜ ಬೆಳೆಯುವಂತಹ ದೇಶ ಹೇಳಿದ್ರೆ ಪಶ್ಚಿಮ ಆಫ್ರಿಕಾದ ಐವರಿ ಕೋಸ್ಟ್ ಹೇಳುವಂತಹ ಒಂದು ದೇಶ. 1999ರಲ್ಲಿ ನಾನು ಅಲ್ಲಿಗೆ ಪ್ರಥಮವಾಗಿ ಭೇಟಿ ನೀಡಿದ ಸಂದರ್ಭದಲ್ಲಿ ಆ ದೇಶದ ಕ್ರಾಪ್ ಇರುವಂತದ್ದು ಸೈಜ್ 60,000 ಟನ್. ಈ 25ನೇ ವರ್ಷ 2025, 26 ವರ್ಷದ ನಂತರ ಇವತ್ತು ಈ ವರ್ಷ ಅವರ ಬೆಳೆದ ಕ್ರಾಪ್ 18 ಲಕ್ಷ ಟನ್. ಆಲೋಚನೆಯನ್ನು ಮಾಡಿದ್ರೆ ಆಗದೇ ಇರುವಂತದ್ದು ಯಾವುದಿಲ್ಲ. ಆದ್ರೆ ಅಲ್ಲಿ ಸರ್ಕಾರದ ಸಹಕಾರದಿಂದಲೇ ಅದು ನಡೆಯುವಂಥದ್ದು. ಇಲ್ಲಿ ನಮಗೆ ಅದಕ್ಕೆ ಬೇಕಾದಂತ ಇದು ಸಿಗ್ತಾ ಇಲ್ಲ. ಈ ಕೆಲವು ಮೆಸೇಜ್ಗಳನ್ನು ನಾವು ಈ ಕಾರ್ಯಕ್ರಮದ ಜೊತೆಗೆ, ಅಂದ್ರೆ ನಾವು ಸಡಗರವನ್ನೆಲ್ಲ ಮಾಡಿ ಆದ್ಮೇಲೆ ಸಡಗರದ ಉದ್ದೇಶ ಕೂಡ ಒಂದು ಸ್ಪಷ್ಟವಾಗಿ ಇರಬೇಕು. ಆ ಉದ್ದೇಶ ಏನು ಕೇಳಿದ್ರೆ, ಇದನ್ನೀಗ ನಾವು 100 ವರ್ಷ ಆಚರಿಸಿದ ಮೇಲೆ ಇದನ್ನು ಇನ್ನೊಂದು 100 ವರ್ಷಕ್ಕೆ ಒಳ್ಳೆಯ ರೀತಿಯಲ್ಲಿ ಅದನ್ನ ಮುಂದಿನ ಜನಾಂಗಕ್ಕೆ ಆ ಒಂದು ವಿಶ್ವಾಸಭರಿತ ರೀತಿಯಲ್ಲಿ ಮುಂದೂಡಬೇಕು ಅಂತಾದ್ರೆ ಅದಕ್ಕೆ ಬೇಕಾದ ಪೂರ್ವ ತಯಾರಿಯನ್ನು ಕೂಡ ನಾವು ಮಾಡ್ಲಿಕ್ಕೆ ಆ ಯೋಜನೆಗಳನ್ನ ನಾವು ಹಾಕುವ ಒಂದು ಕಾರ್ಯಕ್ರಮ ಕೂಡ ಇದರ ಒಂದು ಮುಖ್ಯ ಒಂದು ಉದ್ದೇಶ. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ಈಗ ಕೊನೆಯ ಪಕ್ಷ ಒಂದು 2 ಲಕ್ಷ ಟನ್ ಗೇರು ಬೀಜ ಆಗಬೇಕಾದ್ರೂ ಕೂಡ ಒಂದು 2040ನೇ ಇಸವಿಗೆ ನಾವು ಒಂದು ನಮ್ಮದೇ ಆದ ರೀತಿಯಲ್ಲಿ ಕೊನೆಯ ಪಕ್ಷ 2 ಲಕ್ಷ ಟನ್ ಗೇರು ಬೀಜ ನಾವು ಮಾಡಿದೇವೆ ಅಂತಾದ್ರೆ ಒಂದು ಸಲ ಅದೊಂದು ವಾಲ್ಯೂಮ್ ಅನ್ನು ಗ್ರೋತ್ ಆದ್ರೆ ಮತ್ತೆ ಅದರಲ್ಲಿ ತುಂಬಾ ಅವಕಾಶಗಳು ಅದರಿಂದ ಅಲ್ಲಿ ಪ್ರಾರಂಭ ಆಗ್ತದೆ, ಮತ್ತೆ ತನ್ನಷ್ಟಕ್ಕೆ ಕ್ರಾಪ್ಗಳನ್ನು ಜಾಸ್ತಿ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದರಲ್ಲಿ ನಾವು ಆ ಕಾರ್ಯಕ್ರಮದಲ್ಲಿ ಕೂಡ ಕೊನೆಯ ದಿವಸ ನಾವು ಅದರ ಆ ಸಡಗರದ ಜೊತೆಯಲ್ಲಿ ವ್ಯಾಲಿಡಿಕ್ಟರಿ ಫಂಕ್ಷನ್ ಅಲ್ಲಿ ಈ ಕಾರ್ಯಕ್ರಮವನ್ನು ಕೂಡ ನಾವು ಅದರಲ್ಲಿ ಇಟ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ದಕ್ಷಿಣ ಇದು SKDRDPಯ ಒಂದು ಒಳ್ಳೊಳ್ಳೆ ರೈತರು ಒಂದು 375-400 ಜನ, ನಮ್ಮ 2 ಜಿಲ್ಲೆಯ ಒಳ್ಳೆ ಇದಿರುವಂತದ್ದು ಯಾವುದು ಒಳ್ಳೆ ಹೆಸರನ್ನ ಪಡೆದಿರುವಂತಹ ಕೃಷಿಕರನ್ನು ಅವರನ್ನು ಕೂಡ ಒಂದು ಸಾಧಾರಣ 400 ಜನರ ಮಟ್ಟಿಗೆ ಒಂದು ಕೃಷಿಕರನ್ನು ಕೂಡ ಒಂದು ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಕೂಡ ಇದೆ. ಉಭಯ ಜಿಲ್ಲೆಗಳೆಲ್ಲ ಶಾಸಕರು, MLA, MPಗಳು, MLCಗಳು ಮತ್ತೆ ನಮ್ಮ ಎಲ್ಲ ಈ ಜಿಲ್ಲೆಯ ಎಲ್ಲ ಇಲಾಖೆಗಳ ಮುಖ್ಯಸ್ಥರನ್ನು ಕೂಡ ಅವತ್ತು ಕರೀತಾ ಇದ್ದೇವೆ. ಸೊ ಆ ಕಾರ್ಯಕ್ರಮದಲ್ಲಿ ಒಳ್ಳೆಯ ಮೆಸೇಜ್ ಕೊನೆಯದಾಗಿ ಹೋಗಬೇಕು. ಪ್ರಾರಂಭ ಆಗುವಾಗ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಈ ನಮ್ಮ ಒಂದು ಸ್ಥಾನಮಾನವನ್ನ, ನಮಗೆ ಇಷ್ಟು ಅವಕಾಶವನ್ನ ವೃದ್ಧಿ ಮಾಡಿಸಿಕೊಡ್ಲಿಕ್ಕೆ ಕಾರಣಕರ್ತರಾದಂತಹ ಮುಖ್ಯ ಸಂಸ್ಥೆಗಳ ಮುಖ್ಯಸ್ಥರನ್ನು ಎರಡು, ಒಂದು ಇಂಟರ್ನ್ಯಾಷನಲ್ ನಟ್ ಕೌನ್ಸಿಲ್ ಅಂತ ಹೇಳುವಂಥದ್ದು ನಮ್ಮ ವರ್ಲ್ಡ್ಗೆ ಇರುವಂಥ ಅದರ ಅಧ್ಯಕ್ಷರೇ ನಮ್ಮ ಜೊತೆ ನಾಡ್ದು ಬರ್ತಾ ಇದ್ದಾರೆ. ಅದೇ ರೀತಿ ETG ಅಂತ ಹೇಳುವಂತ ಗ್ರೂಪ್ ಇದೆ. ಈ ಕಮಾಡಿಟಿಯಲ್ಲಿ ತುಂಬಾ ಒಂದು ವ್ಯವಹಾರವನ್ನು ಮಾಡ್ತಿರುವಂತಹ ಒಂದು 60-68 ದೇಶಗಳಲ್ಲಿ ಅವರ ವಿಸ್ತಾರ ಇರುವಂತಹ ಆ ಕಂಪನಿಯ CEO ಕೂಡ ಅವರು ನಮ್ಮ ಊರಿನವರೇ, ಬಾರ್ಕೂರ್ನವರು. ಅವರು ಕೂಡ ಇಲ್ಲಿ ಮುಖ್ಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಉದ್ಘಾಟಕರಾಗಿ ನಮ್ಮ ಶೋಭಾ ಕರಂದ್ಲಾಜೆ ಅವರು ಬರ್ತಾ ಇದ್ದಾರೆ. ಅವರು ಈಗ ಈ ಸಮಯ ನಮ್ಮ ಈ ಸಂದರ್ಭಕ್ಕೆ ಸರಿಯಾಗಿ MSME ಅಧ್ಯಕ್ಷರು ಕೂಡ ಆಗಿದ್ದಾರೆ, ಮಂತ್ರಿ ಕೂಡ ಆಗಿದ್ದಾರೆ, ಲೇಬರ್ಗೆ ಸಂಬಂಧಪಟ್ಟ ಮಂತ್ರಿಗಳು ಕೂಡ ಆಗಿದ್ದಾರೆ. ಅದೇ ಜೊತೆಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ನಾವು 16ನೇ ತಾರೀಕಿಗೆ ಅಂತ ಅವರನ್ನ ಪ್ರಾರಂಭದಲ್ಲಿ ನಮ್ಮ ಇನ್ವಿಟೇಷನ್ ಅಲ್ಲಿ ಅದು ತುಳುವಿನ ಇನ್ವಿಟೇಷನ್ ಹಾಕಿ ಪ್ರಿಂಟ್ ಆಗಿತ್ತು. ಆದ್ರೆ ಅಲ್ಲಿ ದೀಪೋತ್ಸವ ಇದ್ದ ಕಾರಣ ಅವ್ರಿಗೆ ಹೊರಡ್ಲಿಕ್ಕೆ ಆಗುದಿಲ್ಲ. 14ಕ್ಕೆ ಉದ್ಘಾಟನಾ ಸಮಾರಂಭಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ. ಸೊ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಮತ್ತೆ ನಮ್ಮ ಕೆಲವು ಅಂತಾರಾಷ್ಟ್ರೀಯ ಹಿರಿಯ ಯಾರು ನಮ್ಮ ಬೈಯರ್ಸ್ನವರು ಯಾರಿದ್ದಾರೆ, ಈ ಇಂಡಸ್ಟ್ರಿಗೆ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟವರನ್ನೆಲ್ಲ ಆ ಪ್ರಾರಂಭದ ಕಾರ್ಯಕ್ರಮದಲ್ಲಿ, ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವು ಅವರ ಎಲ್ಲರನ್ನ ಸನ್ಮಾನಿಸುವಂತ ಕಾರ್ಯಕ್ರಮ, ವಿಚಾರ ವಿನಿಮಯಗಳನ್ನು ಮಾಡುವಂತ ಕಾರ್ಯಕ್ರಮ. ಮರುದಿನ 15ನೇ ತಾರೀಕಿಗೆ ನಮ್ಮ ಈ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಬೇರೆ ಬೇರೆ ಆಯಾಮಗಳ ಬಗ್ಗೆ ಎಲ್ಲ ಚರ್ಚೆಗಳನ್ನು ನಡೆಸುವಂತ ಕಾರ್ಯಕ್ರಮ. ಕೊನೆಯ 16ನೇ ತಾರೀಕಿಗೆ ಬೆಳಿಗ್ಗೆ 11 ಗಂಟೆಗೆ ಈ ವ್ಯಾಲಿಡಿಕ್ಟರಿ ಫಂಕ್ಷನ್ ಮುಖಾಂತರ ಮಾಡಿ ನಾವು ಈ ಸಮಾಜಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಬೇಕು. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನ, ಯಾಕಂದ್ರೆ ನಾವು ಒಬ್ಬರು ಮಾತ್ರ ಒಬ್ಬರ ಬಾಯಲ್ಲಿ ಮಾತ್ರ ಇರ್ಬೋದಷ್ಟು, ಮಾಧ್ಯಮದವರ ಮುಖಾಂತರ ಅದಕ್ಕೆ ಬೇಕಾದ ರೀತಿಯಲ್ಲಿ ಅವರಿಗೆ ಒಳ್ಳೆ ಜನರಿಗೆ ಒಂದು ವಿಶ್ವಾಸ ಬರುವಂತ ರೀತಿಯಲ್ಲಿ. ಅದುವೇ ಇನ್ನೊಂದು ವಿಶೇಷ ಕೇಳಿದ್ರೆ, ನಾವೀಗ ಕರ್ನಾಟಕದಲ್ಲಿ ಶೇಕಡ ನಮ್ಮ ದೇಶದಲ್ಲಿ ಇವತ್ತು 10 ಎಲ್ಲ ರಾಜ್ಯಗಳಲ್ಲಿ ಸಾಧಾರಣ ಒಂದು 21-22 ರಾಜ್ಯಗಳಲ್ಲಿ ಗೇರು ಬೀಜಗಳು ಈಗ ಉದ್ದಿಮೆಗಳಿವೆ, ಪ್ರೊಸೆಸಿಂಗ್ ಆಗ್ತಾ ಇದೆ. ಆದ್ರೆ ಅಸೋಸಿಯೇಷನ್ ಮಟ್ಟದಲ್ಲಿ ಬೆಳೆದದ್ದು 10 ರಾಜ್ಯಗಳು ಮಾತ್ರ. ಈ ಎಲ್ಲ ಇದರಲ್ಲಿ ಕೂಡ ಈಗ 25% ನಾವು ಅದರ ಹೋಲ್ಡ್ ಅನ್ನು ಇಟ್ಕೊಂಡ್ರೆ, ನಾವು ಇನ್ನೊಂದು ಜವಾಬ್ದಾರಿ ನಮ್ಮ ಮೇಲೆ ಏನು ಕೇಳಿದ್ರೆ, ನಾವು ಈ ಒಂದು ಅವಕಾಶವನ್ನ ನಾವು ಅದನ್ನ ಕುಂಠಿತ ಮಾಡಬಾರದು. ಅದನ್ನ 25% ಅನ್ನ ಇನ್ನು ಜಾಸ್ತಿ ಮಾಡುವಂತ ನಾವು ಸಾಧನೆಯನ್ನ ಮಾಡಬೇಕು. ಅದೇ ರೀತಿ ಗೇರು ಬೀಜ ಬೆಳೆಸುವುದು, ಇದು ಯಾವುದರಲ್ಲಿ ನಾವು ಮಾರುಕಟ್ಟೆಗೆ ನಮ್ಮ ಈ ಗೇರ್ ಪ್ರಾಡಕ್ಟ್ ಅನ್ನು ಕೊಡುವ ಮಟ್ಟಿನಲ್ಲಿ ಇದ್ದೇವೆ. ಅದೇ ರೀತಿ ಪ್ರೊಸೆಸಿಂಗ್ ನಲ್ಲಿ ಕೂಡ ದೇಶದ 25% ಇಂಪೋರ್ಟ್ ಆಗಲಿ ಲೋಕಲ್ ಬೆಳೆದದ್ದಾಗಿದ್ರು ಕೂಡ 25% ಮಟ್ಟಿಗೆ ಮೇಲೆಗೆ ನಾವೇ ಅದನ್ನ ಪ್ರೊಸೆಸ್ ಮಾಡ್ತಾ ಇದ್ದೇವೆ. ಇದನ್ನು ಕೂಡ ಕುಂಠಿತ ಮಾಡಬಾರ್ದು. ಇದನ್ನು ಮತ್ತು ನಾವು ನಮ್ಮ ಆ ಒಂದು ಏನು ಪಾಲಿದೆ 25% ಇದ್ದದನ್ನು ಅದನ್ನು ಮತ್ತೆ ಜಾಸ್ತಿ ಮಾಡುವಂತ ಒಂದು ಜವಾಬ್ದಾರಿಯನ್ನು ಕೂಡ ನಾವು ತೆಗೆದುಕೊಳ್ಬೇಕು. ಆ ಒಂದು ಯೋಜನೆಯನ್ನು ಕೂಡ ನಾವು ಒಂದು ಗಟ್ಟಿಯಾಗಿ ನಾವು ತೆಗೆದುಕೊಳ್ತಾ ಇರುವಂತದ್ದು. ಸೊ ಈ ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಈ ಒಂದು ಸೆಂಟಿನರಿ ಶತಮಾನೋತ್ಸವವನ್ನು ಒಂದು ಆಚರಿಸ್ತಾ ಇದ್ದೇವೆ. ಸೊ ಇದಕ್ಕೆ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಬರಬೇಕು, ಎಲ್ಲ ಅದನ್ನೆಲ್ಲ ಸವಿಬೇಕು. ಅದರ ಸವಿಯನ್ನ ನಾಡಿನಾದ್ಯಂತ ಪಸರಿಸುವಂತ ಕೆಲಸವನ್ನು ಕೂಡ ತಾವು ಮಾಡಬೇಕು ಅಂತ ಮತ್ತೊಮ್ಮೆ ತಮ್ಮೆಲ್ಲರ ವಿನಯಪೂರ್ವಕವಾಗಿ ಕೇಳಿಕೊಂಡು, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಆತಿಥ್ಯ ಆದರಾತಿಥ್ಯಗಳನ್ನ ಸ್ವೀಕರಿಸಿ ನಮ್ಮ ಉದ್ದೇಶವನ್ನು ಈಡೇರಿಸಿಕೊಳ್ಬೇಕು ಅಂತ ಕೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮುಂದಿನ.